ನಮ್ದೇನು ಇರಲಿಲ್ಲ, ಯಾಕಂದ್ರೆ ಆರೋಗ್ಯ ಸಮಸ್ಯೆ ಬಗ್ಗೆ ಆರೋಗ್ಯ ಇಲಾಖೆಯ ಟಿ ಎಚ್ ಅವರು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಅನುವಂಶೀಯ ತಜ್ಞರಾದಂತಹ doctor the doctor Deepa Bhat madam ಅವರು ಸಹ ನಿಮಗೆ ಬಿಡಿ ಬಿಡಿಯಾಗಿ ವಿಚಾರಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮಾತಾಡ್ತಕ್ಕಂಥ ವಿಚಾರ ಏನಿಲ್ಲ. ಆದ್ರೂ ಆಯೋಜಕರ ಒತ್ತಾಯದ ಮೇರೆಗೆ ನಾನು ಎರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾವು ಸಮಾಜದ ಒಂದು ಭಾಗ. ಈ ಸಮಾಜ ಸುಸ್ಥಿತಿ ಮತ್ತು ಆರೋಗ್ಯದಾಯಕವಾಗಿರ್ತಕ್ಕಂಥದ್ದನ್ನ ಅದನ್ನು ಕಾಪಾಡಬೇಕಾದಂಥದ್ದು ನಮ್ಮೆಲ್ಲರದ ಕರ್ತವ್ಯ. ಯಾಕೆಂದರೆ ಆರೋಗ್ಯ ಸಂಪತ್ತು ಇದ್ದರೆ ಈ ದೇಶದ ಸಮಾಜದ ಸಂಪತ್ತು ಅನ್ಬೋದು. ಈ ಸಮಾಜ ಸಹ ಒಂದು ರೀತಿ ಸಮೃದ್ಧಿಯಾಗಿದ್ದರೆ ದೇಶ ಸಮೃದ್ಧಿಯಾಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಮನಗಾಣಬೇಕು. ಆ ಒಂದು ನಿಟ್ಟಲ್ಲಿ ನಾವು ಭವಿಷ್ಯದ ಬಗ್ಗೆ, ಮುಂದಿನ ಪೀಳಿಗೆ ಬಗ್ಗೆ ಕಾಳಜಿ ವಹಿಸ್ಬೇಕು ಅಂದರೆ ಅದರಲ್ಲಿ ನಮ್ಮ ಈ ಒಂದು ಇವತ್ತು ಏನು ಆಯೋಜನೆ ಮಾಡಿದ್ದಾರೆ ಡಾಕ್ಟರ್ ರತ್ನಮ್ಮ ಮೇಡಮ್ ಅವರು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಯಾಕೆಂದರೆ ಆರೋಗ್ಯದ ಬಗ್ಗೆ ದಿನನಿತ್ಯ ಅವ್ರನ್ನ ನಾನು ನೋಡ್ತಾ ಇರ್ತೀವಿ, ವಾಟ್ಸಪ್ಪಲ್ಲಿ ಮತ್ತು ಫೇಸ್ಬುಕ್ಕಲ್ಲೆಲ್ಲ ನೋಡ್ತಾ ಇರ್ತೀನಿ, ಅಂತರ್ಜಾಲದಲ್ಲಿ. ಅವರು ದಿನನಿತ್ಯ ಒಂದು ಆಡಿಯಲ್ಲಿರ್ತಾರೆ ಅಥವಾ ಮಕ್ಕಳ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ಮಾಡ್ತಾ ಇರ್ತಾರೆ, ಇನ್ಯಾವುದೋ ಒಂದು ಬಡತನ ಕುಟುಂಬದ ಭೇಟಿ ಮಾಡ್ತಾ ಇರ್ತಾರೆ. ಅವರು ಮನೆಗೆ ಎಷ್ಟೊತ್ತಿಗೆ ತಲುಪ್ತಾರೆ, ಈ ಇಷ್ಟು ಬಿಡುವಿನ ನಿರಂತರವಾಗಿ ಸಮಾಜದೊಟ್ಟಿಗೆ ಗುರುತಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಅವ್ರ ಸಾಮಾಜಿಕ ಅವ್ರ ಸೇವಾ ಕೆಲಸ ಕಾರ್ಯಗಳನ್ನು ನಾನು ಕಣ್ಣಾರೆ ಕಂಡಿದ್ದೀನಿ. ಯಾಕೆಂದರೆ ಆ ಉದ್ದೇಶಕ್ಕೇ ಕಳೆದ ಬಾರಿಯ ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರರ ಇಪ್ಪತ್ತೈದರ ಸಾಲಿನ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಅವ್ರಿಗೆ ರಾಜ್ಯ ಮಟ್ಟದ ವಾಲ್ಮೀಕಿ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತು. ಅದರ ನಂತರ ಈಗ ಕಳೆದ ಒಂದು ತಿಂಗಳಿಂದ ಕನ್ನಡ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆಯವರು ಸಹ ರಾಜ್ಯ ಮಟ್ಟದ ಅವರಿಗೆ ಒಂದು ಪ್ರಶಸ್ತಿಯ ಪುರಸ್ಕಾರವನ್ನು ಕೊಟ್ಟು ಗೌರವಿಸ್ತಾರೆ. ನೋಡಿ, ನಮ್ಮ ಈ ಭಾಗದ ಒಬ್ಬ ಹೆಣ್ಮಗಳು, ಅದರಲ್ಲೂ ಕಟ್ಟ ಕಡೆಯ ಕಾಡು ನಿವಾಸಿಯಿಂದ ಬಂದಂತಹ ಒಬ್ಬ ಹೆಣ್ಮಗಳು ಈ ಮಟ್ಟಕ್ಕೆ ಬೆಳೆದು ಇವತ್ತು ಈ ಮಟ್ಟದ ಹೆಸರನ್ನ ಗಳಿಸಿರ್ತಕ್ಕಂಥದ್ದು ಅವ್ರು ಮಾಡ್ತಕ್ಕಂಥ ಸೇವೆ ಮತ್ತು ಅವರು ನಿರಂತರವಾಗಿ ತೊಡಗಿಸ್ಕೊಳ್ತಕ್ಕಂಥ ಒಂದು ಕೆಲಸ ಕಾರ್ಯಗಳಿಂದ. ಹಾಗಾಗಿ ನಾವು ಸಮಾಜ ಅಂದಾಗ, ನಾವು ಸಮಾಜದ ಒಂದು ಭಾಗ ಆಗಿದ್ದಾಗ, ನಾವು ಸಮಾಜದ ಆರೋಗ್ಯದಾಯಕ ವಿಚಾರದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು. ಹಾಗಾಗಿ ಈಗಾಗಲೇ ದೀಪಾ ಭಟ್ ಮೇಡಮ್ ಅವರು ಸಾಕಷ್ಟು ಜಾಗೃತಿಯನ್ನು ವಹಿಸಿ ಮತ್ತು ನೀವು ಜಾಗೃತಿ ಜೊತೆಗೆ ಶುಚಿತ್ವವನ್ನು ಕಾಪಾಡಿ, ಆ ಒಂದು ಜವಾಬ್ದಾರಿ ನಿಮ್ಮ ಸಮಾಜದಲ್ಲಿ ಎಲ್ಲ ಇಲಾಖೆಗಿಂತ ಹೆಚ್ಚಿನ ಜವಾಬ್ದಾರಿ ಆರೋಗ್ಯ ಇಲಾಖೆ. ನಿಮ್ಮ ಸೇವೆನ ಅನನ್ಯ, ಸೇವೆ ನಿಮ್ಮ ಸೇವೆಯನ್ನು ಯಾರು ಮರೆಯೋಕ್ಕೆ ಆಗ ಸಾಧ್ಯ ಇಲ್ಲ. ಯಾಕೆಂದ್ರೆ ಏನೇ ಇಲ್ಲದಿದ್ರು ಬದುಕ್ಬೋದು, ಆದರೆ ಆರೋಗ್ಯ ಇಲ್ಲದೆ ಬದುಕಕ್ಕಾಗಲ್ಲ. ಇವತ್ತು ಕೊರೋನಾ ಟೈಮಲ್ಲಿ ನಾವು ನೋಡಿದ್ವಿ, ಎಲ್ಲ ದೇವಸ್ಥಾನಗಳು ಮುಚ್ಚಿದ್ವಿ, ಎಲ್ಲ ಅಂಗಡಿಗಳು ಮುಗ್ಗಟ್ಟು ಮುಚ್ಚಿದ್ವಿ, ಎಲ್ಲ ಫ್ಯಾಕ್ಟ್ರಿಗಳು ಮುಚ್ಚಿದ್ವಿ. ಆದರೆ ಆರೋಗ್ಯ ಇಲಾಖೆ ನಿರಂತರವಾಗಿ ಒಂದು ಜಾಗೃತಿಯನ್ನ, ತಮ್ಮ ಪ್ರಾಣವನ್ನು ಲೆಕ್ಕಿಸ್ತೇನೆ ಸಮಾಜಕ್ಕೆ ನೀಡಿದಂತಹ ಕೊಡುಗೆ ಇವತ್ತು ನಮಗೆ ಅಂತಹ ಮಹಾಮಾರಿಯನ್ನು ದೂರ ಓಡಿಸಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇವತ್ತು ಸಿಕ್ಕಲ್ ಸೆಲ್ ಕಾಯಿಲೆ ಬಗ್ಗೆ ನಾವು ಬಹಳಷ್ಟು ನಾವು ಕೇಳಿದ್ವಿ, ಅನುವಂಶೀಯತೆಯಿಂದ ಈ ಕಾಯಿಲೆ ಬರ್ತದೆ, ಒಬ್ಬರಿಂದ ಒಬ್ರಿಗೆ ಹರಡ್ತದೆ, ಮತ್ತು ಮನೆ ಮನೆಯಲ್ಲೇ ಅಂದರೆ ರಕ್ತ ಸಂಬಂಧದಲ್ಲಿ ಮದುವೆ ಆಗೋದ್ರಿಂದ ಇಂಥ ಕಾಯಿಲೆ ಬರ್ತದೆ. ಅಂಥ ಕಾಯಿಲೆ ವಾಸಿಗಳಿಗೆ ಏನಾದರೂ ಅನಾಹುತ ಆದರೆ, ಅಂದರೆ ರಕ್ತ ಏನಾದ್ರು ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಅಥವಾ ಬೇಡಲ್ಲಿ ಏನಾದ್ರು ಉಯ್ಕೋದ ಸಂದರ್ಭದಲ್ಲಿ ರಕ್ತ ನಿಲ್ಲಲ್ಲ ಅಂತಕ್ಕಂಥ ಮಾತನ್ನು ಕೇಳ್ಪಟ್ಟಿದ್ದೆ. ಆದರೆ ನೋಡಿ ಎಷ್ಟು ಯಾವ ರೀತಿ ಬರ್ತದೆ, ಹೆಂಗಾಗುತ್ತೆ, ನಮ್ಮಿನ ಜವಾಬ್ದಾರಿಗಳೇನು, ಇದೆಲ್ಲ ನಾವು ಈ ರೀತಿಯ ಆರೋಗ್ಯದಾಯಕ ಜಾಗೃತಿ ಈ ಕಾರ್ಯಕ್ರಮಗಳ ಮುಖಾಂತರ ನಾವು ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಂಡು ನಮ್ಮ ಸಮಾಜದ ಬಗ್ಗೆ ಕಳಕಳಿಯನ್ನು ವಹಿಸ್ಕೋಬೇಕು. ಆ ನಿಟ್ಟಲ್ಲಿ ರತ್ನಮ್ಮ ಅವರ ಕಾರ್ಯ ಶ್ಲಾಘನೀಯ. ಯಾಕೆಂದ್ರೆ ಇನ್ನೂ ಅವರ ಈ ನೋಡಿ ಈ ರೀತಿ ನಮ್ಮ ಜಿಲ್ಲೆಗೆ ತರಬೇಕು, ನಮ್ಮ ಜಿಲ್ಲೆಯ ಆರೋಗ್ಯನ, ಜನರ ಆರೋಗ್ಯನ ಕಾಪಾಡಬೇಕು. ಜೊತೆಗೆ ಕೇವಲ ಬಡ ಬುಡಕಟ್ಟು ಸಮಾಜದ ಸಮಾಜಕ್ಕೋಸ್ಕರ ಸೀಮಿತ ಆಗಿಲ್ಲ, ಈ ಸಮಾಜದಲ್ಲಿ ಎಲ್ಲ ವರ್ಗಕ್ಕೂ ಎಲ್ಲ ಸಮುದಾಯದವ್ರಿಗೂ ತಲುಪಿಸ್ಬೇಕು ಈ ಆರೋಗ್ಯ ಸೇವೆನ ಅಂತಕ್ಕಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಬಹಳಷ್ಟು ಪ್ರಯಾಸವಾಗಿ ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ನಾನು ನೋಡಿದ್ದೀನಿ, ಈ ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರು ಬೆಂಗಳೂರಿಗೆ ಹೋಗ್ಬೇಕು, ಈ ಕಡೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭೇಟಿ ಮಾಡಬೇಕು, ಈ ಕಡೆ ಮೈಸೂರಲ್ಲಿ ಭೇಟಿ ಮಾಡಬೇಕು. ಅವರು ಒಂದು ವಾರಗಳ ಕಾಲ ನಿರಂತರವಾಗಿ ಎಡೆಬಿಡಲ್ದೇನೆ ನಾವು ಬಂದು ಕಾರ್ಯಕ್ರಮದಲ್ಲಿ ಬಂದು ಎರಡು ಗಂಟೆ ಟೈಮ್ ಮಾತಾಡಲಿಕ್ಕೆ ಅಥವಾ ಕೂತ್ಕೊಳ್ಳೋಕ್ಕೆ ನಾವು ಬಹಳ ಕಷ್ಟಪಡ್ತೀವಿ. ಆದರೆ ಈ ಕಾರ್ಯಕ್ರಮ ರೂಪಿಸ್ಬೇಕಾದ್ರೆ ಒಂದು ತಿಂಗಳ ಕಾಲ ಅವರ ಶ್ರಮ, ಆ ಅಧಿಕಾರಿಗಳು ಭೇಟಿ ಮಾಡಬೇಕು, ರಾಜಕಾರಣಿಗಳು ಭೇಟಿ ಮಾಡಬೇಕು, ಅವ್ರನ್ನ ಅವ್ರು ಕೊಟ್ಟಂಥ ಸಮಯಕ್ಕೆ ಸಮಯಕ್ಕೆ ಸರಿಯಾಗಿ ನಾವು ಕಾರ್ಯಕ್ರಮ ರೂಪಿಸ್ಬೇಕು. ಅದು ಇಷ್ಟೆಲ್ಲ ಆದಮೇಲೆ ಇದು ಸಮಾಜಕ್ಕೆ ತಲುಪಿದಾಗ ಅವ್ರಿಗೆ ನೆಮ್ಮದಿ ಸಿಕ್ಕೋದು, ಅವ್ರೇನು ಉದ್ದೇಶ ಇದೆ ಅದು ತಲುಪದ ತಲುಪಿದಾಗ ಮಾತ್ರ. ಹಾಗಾಗಿ ಅವರ ಒಂದು ಕಾರ್ಯ ಶ್ಲಾಘನೀಯ ಮತ್ತು ಪ್ರಶಂಸನೀಯವಾದ ಕಾರ್ಯ. ಅವ್ರಿಗೆ ಈ ರೀತಿಯ ಪ್ರಶಸ್ತಿ ಪುರಸ್ಕಾರಗಳು ಇನ್ನೂ ದೊರಕಲಿ. ಈ ಆರೋಗ್ಯ ಅದ್ರ ಬಗ್ಗೆ ಅವರ ಕಾಳಜಿ ಏನಿದೆ ಅದು ಇನ್ನೂ ಅವರ ಕಾರ್ಯ ನಿರಂತರವಾಗಿ ಸೀಲ್ ಸಿಗಲಿ. ನಮ್ಮ ಗುಂಡ್ಲುಪೇಟೆಯ ಭಾಗದಿಂದ ಹೋಗ್ತಕ್ಕಂತಹ ಅವರಿಗೆ ನಾವೆಲ್ಲರೂ ಬೆಂಬಲವಾಗಿ ನಿಲ್ಲೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕನಾಗಿ ನಾವು ಅವರಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ವಿ. ಯಾಕೆಂದರೆ ಇಂತಹ ಇಂತಹ ಮಾನವೀಯ ಕೆಲಸಗಳಿಗೆ, ಇಂತಹ ಸಮಾಜದ ಬಗ್ಗೆ ಇರ್ತಕ್ಕಂಥ ಕಳಕಳಿಯ ಕೆಲಸಕ್ಕೆ ನಮ್ಮ ನಿರಂತರವಾಗಿ ನಮ್ಮ ಬೆಂಬಲ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಾನು ಇವತ್ತು ಬೇರೆ ಒಂದು ನಗರದಲ್ಲಿತ್ತು, ಆದರೂ ಮೇಡಮ್ ಒತ್ತಡ ನಿರಂತರ ಫೋನ್ ಮಾಡ್ತಾಯಿದ್ರು. ನಾನು ತಡ ಬುಡ ಭಾಳಷ್ಟು ಹತ್ರದಿಂದ ಬಂದೆ, ಆದರೆ ಶಾಸಕರ ಏನೋ ಒತ್ತಡದಿಂದ ಅದು ಲೇಟ್ ಆಯಿತು. ದಯಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದಿರಿ ಮತ್ತು ಆರೋಗ್ಯ ಸೇ ಇಲಾಖೆಯ ಸೇವೆಯನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ನನ್ನ ಮಾತನ್ನು ಹೇಳ್ತಾ, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ರಿಗೂ ಎಲ್ಲರಿಗೂ ವಂದಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.